Hello everyone, welcome back to my channel. ಇವತ್ತಿನ ದಿನ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದೇನೆಂದರೆ, ವರಮಹಾಲಕ್ಷ್ಮಿ ಹಬ್ಬ ಯಾವ ದಿನ ಬಂದಿದೆ ಮತ್ತು ಯಾವ ಶುಭ ಮುಹೂರ್ತದಲ್ಲಿ ನಾವು ಲಕ್ಷ್ಮಿಗೆ ಪೂಜೆಯನ್ನು ಮಾಡಬೇಕು, ಹಾಗೆಯೇ ವರಮಹಾಲಕ್ಷ್ಮಿ ಹಬ್ಬದ ದಿನ ಮಡ್ಲಕ್ಕಿಗೆ ಯಾವೆಲ್ಲ ವಸ್ತುಗಳನ್ನು ಇಡಬೇಕು, ಜೊತೆಗೆ ಕಳಸ ಸ್ಥಾಪನೆ ಮಾಡಬೇಕಾದ್ರೆ ಹಬ್ಬದ ದಿನ ಯಾವೆಲ್ಲ ವಸ್ತುಗಳನ್ನು ಕಳಸದಲ್ಲಿ ಹಾಕಿರಬೇಕು, ಇನ್ನಿತರ ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಮಾಸ ಅಂದರೆ ಶ್ರಾವಣ ಮಾಸ ಆಗಿದೆ. ಈ ಶ್ರಾವಣ ಮಾಸ ಜುಲೈ 25ರಿಂದ ಸ್ಟಾರ್ಟ್ ಆಗಿ ಆಗಸ್ಟ್ 22 ತನಕ ಇರುತ್ತೆ. ಈ ಬಾರಿ ಶ್ರಾವಣದಲ್ಲಿ 5 ಶುಕ್ರವಾರ ಬಂದಿರೋದು ತುಂಬಾನೇ ವಿಶೇಷ. ಅದರಲ್ಲೂ ಶ್ರಾವಣ ಮಾಸ ಪ್ರಾರಂಭ ಆಗೋ ದಿನಾನೇ ಮೊದಲನೇ ಶ್ರಾವಣ ಶುಕ್ರವಾರ ಆಗಿರುತ್ತೆ. ಅದಾದಮೇಲೆ ಆಗಸ್ಟ್ 1ಕ್ಕೆ ಎರಡನೇ ಶ್ರಾವಣ ಶುಕ್ರವಾರ, ಆಗಸ್ಟ್ 8ಕ್ಕೆ ಮೂರನೇ ಶ್ರಾವಣ ಶುಕ್ರವಾರ, ಆಗಸ್ಟ್ 15ಕ್ಕೆ ನಾಲ್ಕನೇ ಶ್ರಾವಣ ಶುಕ್ರವಾರ, ಹಾಗೆಯೇ ಆಗಸ್ಟ್ 22ಕ್ಕೆ ಕೊನೆಯ ಹಾಗೂ ಐದನೇ ಶ್ರಾವಣ ಶುಕ್ರವಾರ ಬರುತ್ತೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬ ಯಾವತ್ತು ಬಂದಿದೆ ಅಂತ ನೋಡೋದಾದ್ರೆ, ಶಾಸ್ತ್ರದ ಪ್ರಕಾರ ಹಾಗೂ ಕೌಮುದಿ ಎಂಬ ಗ್ರಂಥದಲ್ಲಿ ವರಮಹಾಲಕ್ಷ್ಮಿ ವ್ರತದ ನಿಯಮಗಳು ಹಾಗೆ ಆಚರಿಸುವ ದಿನವನ್ನು ಬಹಳ ವಿಶೇಷವಾಗಿ ವಿವರಿಸಲಾಗಿದೆ. ಭವಿಷ್ಯ ಪುರಾಣದಲ್ಲಿ ಪೌರ್ಣಿಮೆಯ ತಿಥಿಯ ಜೊತೆ ಕೂಡಿ ಬರುವಂತಹ ಶುಕ್ರವಾರವನ್ನು ನಾವು ವರಮಹಾಲಕ್ಷ್ಮಿ ವ್ರತ ಅಂತ ಆಚರಿಸ್ತೀವಿ ಅಂತ ತಿಳಿಸುತ್ತೆ. ಅದೇ ರೀತಿ ಕೌಮುದಿ ಗ್ರಂಥದಲ್ಲೂ ಕೂಡ ಪೌರ್ಣಮಿಯು ಶುಕ್ರವಾರದ ದಿನ ಕೂಡಿ ಬಂದ್ರೆ ಆ ದಿನವೇ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಬೇಕು ಅಂತ ಹೇಳ್ತಾರೆ. ಆದ್ರಿಂದ ಆಗಸ್ಟ್ 8ಕ್ಕೆ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಬೇಕು. ಆಗಸ್ಟ್ 8 ಶುಕ್ರವಾರ ಚತುರ್ದಶಿ ತಿಥಿಯಲ್ಲಿ ಉತ್ತರಾಷಾಢ ನಕ್ಷತ್ರದಲ್ಲಿ ಅನೇಕ ಯೋಗಗಳೊಂದಿಗೆ ಈ ಬಾರಿ ವರಮಹಾಲಕ್ಷ್ಮಿ ವ್ರತ ಕೂಡಿ ಬಂದಿದೆ. ಇನ್ನು ನಿಮಗೆ ಆ ದಿನ ಯಾವುದೋ ಕಾರಣದಿಂದ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡೋದಕ್ಕಾಗಲಿಲ್ಲ ಅಂತಂದರೆ, ಶ್ರಾವಣ ಮಾಸದ ಕೊನೆಯ ಶುಕ್ರವಾರನ ಹೊರತುಪಡಿಸಿ ಇನ್ನುಳಿದ ಶ್ರಾವಣ ಶುಕ್ರವಾರಗಳಲ್ಲಿ ನೀವು ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡ್ಬೋದು. ಇನ್ನು ಹಬ್ಬದ ದಿನ ವರಮಹಾಲಕ್ಷ್ಮಿಗೆ ಯಾವ ಶುಭ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಬೇಕು ಅಂತ ಹೇಳೋದಾದರೆ, ಸಿಂಹ ಲಗ್ನದಲ್ಲಿ ಪೂಜಾ ಮುಹೂರ್ತ ಬೆಳಿಗ್ಗೆ 6:30ರಿಂದ 8:45ವರೆಗೆ. ವೃಶ್ಚಿಕ ಲಗ್ನದಲ್ಲಿ ಪೂಜಾ ಮುಹೂರ್ತ ಮಧ್ಯಾಹ್ನ 1:23ರಿಂದ 3:40ವರೆಗೆ. ಕುಂಭ ಲಗ್ನದಲ್ಲಿ ಪೂಜಾ ಮುಹೂರ್ತ ಸಂಜೆ 7:28ರಿಂದ 8:53ವರೆಗೆ ಇದೆ. ಇನ್ನೊಂದು ಪೂಜಾ ಮುಹೂರ್ತ ವೃಶ್ಚಿಕ ಲಗ್ನದಲ್ಲಿ ಮಧ್ಯರಾತ್ರಿ ಬರುತ್ತೆ. ಆದರೆ ಮಧ್ಯರಾತ್ರಿ ಮಹಾಲಕ್ಷ್ಮಿಗೆ ಪೂಜೆ ಮಾಡೋದು ಅಷ್ಟು ಶ್ರೇಷ್ಠ ಅಲ್ಲ. ಆದ್ರಿಂದ ಈ ಮೂರು ಮುಹೂರ್ತಗಳು ಅತ್ಯಂತ ಶುಭ ಮುಹೂರ್ತಗಳಾಗಿರುತ್ತೆ. ಅದ್ರ ಜೊತೆಗೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತವು ಕೂಡ ಮಹಾಲಕ್ಷ್ಮಿ ಪೂಜೆಗೆ ತುಂಬಾನೇ ಶ್ರೇಷ್ಠ ಅಂತ ಹೇಳ್ಬೋದು. ಇನ್ನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಡ್ಲಕ್ಕಿಗೆ ಇಡಬೇಕಾಗಿರುವಂತಹ ವಸ್ತುಗಳು ಯಾವ್ಯಾವ್ದು ಅಂತ ಅಂದ್ರೆ, ಅಕ್ಕಿ, ಎಲೆ ಅಡಿಕೆ, ದಕ್ಷಿಣೆ, ಅರ್ಶಿನದ ಕೊಂಬು, ತೆಂಗಿನಕಾಯಿ, ಹಣ್ಣುಗಳು, ಹೂಗಳು, ಬ್ಲೌಸ್ ಪೀಸು, ಬೆಲ್ಲದಚ್ಚು, ಕೊಬ್ಬರಿ ಬಟ್ಲು, ಹುರ್ಗಡ್ಲೆ, ಡ್ರೈ ಫ್ರೂಟ್ಸ್ ಜೊತೆಗೆ ಬಾಗಿನ ಸೆಟ್ ಅಂತ ಸಿಗುತ್ತೆ. ಇದಿಷ್ಟು ವಸ್ತುಗಳನ್ನ ನಾವು ಮಡ್ಲಕ್ಕಿಗೆ ಇಡಬೇಕು. ಹಾಗೆಯೇ ವರಮಹಾಲಕ್ಷ್ಮಿ ಹಬ್ಬದ ದಿನ ಕಳಸ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಕಳಸಕ್ಕೆ ಯಾವೆಲ್ಲ ವಸ್ತುಗಳನ್ನ ಹಾಕಬೇಕು ಅಂತ ಹೇಳೋದಾದ್ರೆ, ಕಳಶಕ್ಕೆ ಶುದ್ಧವಾಗಿರುವಂತಹ ನೀರನ್ನ ತುಂಬಿಸಿ ಅದಕ್ಕೆ 6 ಗೋಡಂಬಿ, 6 ಬಾದಾಮಿ, 6 ಗೋಮತಿ ಚಕ್ರಗಳು, 6 ಲವಂಗ, 6 ಕಮಲದ ಬೀಜಗಳು, ಕವಡೆಗಳು, ಒಂದು ಬಟ್ಲಡಿಕೆ, ಅದರ ಜೊತೆಗೆ ಒಂದು ಬೆಳ್ಳಿಯ ನಾಣ್ಯ ಮತ್ತು ಚಿನ್ನದ ಒಂದು ಮೂಗುತಿನ ಹಾಕಬೇಕು. ಚಿನ್ನದ ಮೂಗುತಿ ನೀವು ಧರಿಸಿರೋದಾದರೆ ಅದನ್ನು ಹಾಲಿನಿಂದ ಶುದ್ಧೀಕರಿಸಿ ಕಳಸಕ್ಕೆ ಹಾಕಬೇಕು. ಇನ್ನು ವರಮಹಾಲಕ್ಷ್ಮಿ ಹಬ್ಬದ ದಿನ ಲಕ್ಷ್ಮಿಗೆ ಯಾವ ಬಣ್ಣದ ಸೀರೆಯನ್ನು ಉಡಿಸ್ಬೇಕು ಅಂತ ಹೇಳೋದಾದರೆ, ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದಂಥ ಬಣ್ಣ ಅಂದರೆ ಹಸಿರು ಮತ್ತು ಕೆಂಪು. ಅದರ ಜೊತೆಗೆ ಹಳದಿ, ಕೇಸರಿ, ಸರಸ್ವತಿ ಅಂದರೆ pink colour, off white colour, ನೀಲಿ ಬಣ್ಣ, ಈ ರೀತಿ ಎಲ್ಲ ಬಣ್ಣದ ಸೀರೆಗಳನ್ನ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿಗೆ ಉಡ್ಸೋದಕ್ಕೆ ಬಳಸ್ಬೋದು. ಆದರೆ ಕಪ್ಪು ಮತ್ತು ಬೂದು ಬಣ್ಣದ ಸೀರೆಯನ್ನು ನಾವು ಉಪಯೋಗಿಸ್ಬಾರ್ದು. ಹಾಗೆಯೇ ವರಮಹಾಲಕ್ಷ್ಮಿ ಹಬ್ಬದ ದಿನ ಲಕ್ಷ್ಮಿಯನ್ನ ಪೂರ್ವಾಭಿಮುಖವಾಗಿ ಅಥವಾ ಉತ್ತರಾಭಿಮುಖವಾಗಿ ಕೂರಿಸ್ಬೇಕು. ವರಮಹಾಲಕ್ಷ್ಮಿ ಹಬ್ಬನ ಯಾವುದೇ ಆಡಂಬರ ಇಲ್ಲದೆ ಎಲ್ಲರೂ ಅವರವರ ಶಕ್ತಿಗನುಸಾರವಾಗಿ ಭಕ್ತಿಪೂರ್ವಕವಾಗಿ ಆಚರಿಸೋಣ ಅಂತ ಹೇಳ್ತಾ, ವರಮಹಾಲಕ್ಷ್ಮಿ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ. Thank you for watching.